ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಕೊನೆ ಕಾಲವನ್ನು ಮಂತ್ರಾಲಯದಲ್ಲೇ ಕಳೆಯಬೇಕೆಂದು ಆಸೆ ಪಟ್ಟರು. ಅದರಂತೆ ಊರಿನ ಮಧ್ಯದಲ್ಲಿ ತಮ್ಮ ಕುಲದೈವವಾದ ವೆಂಕಟೇಶ್ವರನ ದೇವಾಲಯವನ್ನೂ ಸಹ ನಿರ್ಮಾಣ ಮಾಡಿ ಅಲ್ಲಿ ವಾಸ ಮಾಡತೊಡಗಿದರು. ದಿವಾನ್ ವೆಂಕಣ್ಣ ಕೂಡ ಆಗಾಗ್ಗೆ ಖುದ್ದಾಗಿ ಬಂದು ಶ್ರೀಗಳ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗ್ತಾ ಇದ್ದ. ತಮ್ಮ ಅವತಾರದ ಕೊನೆಯ ದಿನಗಳು ಸಮೀಸಿ ಸಮೀಪಿಸಿವೆ ವೆಂಕಣ್ಣ ಎಂದು ಶ್ರೀಗಳು ಹೇಳಿದರು. ಇನ್ನು ಗುರುಗಳ ಅಗಲಿಕೆಯಾಗುವುದೆಂದು ತಿಳಿದು ವೆಂಕಣ್ಣನು ದುಃಖಭರಿತನಾಗಿ ಏನೂ ಹೇಳದೆ ನಿಂತನು. ವೆಂಕಣ್ಣ, ಕಳವಳ ಪಡಬೇಡ, ನಿನ್ನ ಮನದ ದುಗುಡವನ್ನು ನಾವು ಬಲ್ಲೆವು. ಇದು ನಮ್ಮ ಇಚ್ಛೆ ಮಾತ್ರವಲ್ಲ, ಹೀಗಾಗಬೇಕೆಂಬುದು ವಿಧಿ ನಿಯಮ ಕೂಡ. ಶ್ರೀಹರಿಯ ಸಂಕಲ್ಪ, ಶ್ರೀ ಪ್ರಾಣದೇವರ ಆದೇಶ. ಅದನ್ನು ಮೀರಲು ಯಾರಿಗೂ ಸಾಧ್ಯವಿಲ್ಲ. ನಾವು ಬೃಂದಾವನ ಪ್ರವೇಶ ಮಾಡುತ್ತೇವೆಂದಾಕ್ಷಣ ಯಾರನ್ನೂ ಬಿಟ್ಟು ಹೋಗುವುದಿಲ್ಲ, ದೇಹತ್ಯಾಗ ಮಾಡುವುದಿಲ್ಲ. ಬೃಂದಾವನದಲ್ಲೇ ತಪಸ್ಸು ಮಾಡಿಕೊಂಡು ಏಳುನೂರು ವರ್ಷಗಳವರೆಗೆ ಲೋಕದ ಕಲ್ಯಾಣವನ್ನು ಮಾಡುತ್ತೇವೆ. ಈ ಮಂಚಾಲಿ ಗ್ರಾಮವು ಮುಂದೆ ಮಂತ್ರಾಲಯವೆಂದೇ ಸುಪ್ರಸಿದ್ಧವಾಗುವುದು. ಈ ಸ್ಥಳ ಮಂತ್ರಸಿದ್ಧಿ ಕ್ಷೇತ್ರವೆನಿಸಿ ಸಕಲ ಲೌಕಿಕ ವೈದಿಕ ಸಜ್ಜನರ ವಿವಿಧ ದೈಹಿಕ ಮಾನಸಿಕ ರೋಗಗಳನ್ನು ಕಳೆದು ಸಂತಾನ, ಸಂಪತ್ತು, ವಿದ್ಯೆ, ಜ್ಞಾನ, ವಿಜ್ಞಾನ, ಆರೋಗ್ಯ, ಆಯುಷ್ಯ, ವಿವಾಹಾದಿ ಸನ್ಮಂಗಗಳು ಇತ್ಯಾದಿ ಇಷ್ಟಾರ್ಥಗಳನ್ನು ಇಚ್ಛಿಸುವ ಕೋಟ್ಯಾಂತರ ಭಕ್ತರ ಯಾತ್ರಾಸ್ಥಳವಾಗಿ ಪ್ರಸಿದ್ಧಿ ಹೊಂದುವುದು. ಅದು ಹೀಗೆ ನಡೆಯಬೇಕೆಂಬುದು ಶ್ರೀಹರಿವಾಯುಗಳ ಚಿತ್ತ. ಅದಕ್ಕಾಗಿ ಚಿಂತಿಸಬಾರದು ವೆಂಕಣ್ಣ ಎಂದು ರಾಯರು ಹೇಳಿದರು. ಅನಂತರ ಒಂದು ದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಶಿಷ್ಯರಿಗೆ ಪಾಠ ಹೇಳುತ್ತಿದ್ದವರು ಆಕಾಶದ ಕಡೆ ನೋಡಿ ಕರಚಾಲನೆ ಮಾಡಿ ನಿಟ್ಟುಸಿರು ಬಿಟ್ಟು ತಲೆ ತಗ್ಗಿಸಿದರು. ಏಕೆ ಹೀಗೆಂದು ವಿದ್ವಾಂಸರು ಶ್ರೀಗಳವರನ್ನು ಕೇಳಿದಾಗ ಯತಿಗಳಾದ ಶ್ರೀ ಕೃಷ್ಣದ್ವೈಪಾಯನರು ಹರಿಪದ ಸೇರಿದರು. ಅವರಿಗೆ ಪ್ರತ್ಯಾಭಿವಾದನ ಮಾಡಿದೆವು ಅಷ್ಟೇ ಎಂದರು. ಶ್ರೀ ಜಿತಾಮಿತ್ರರ ಸನ್ನಿಹದಲ್ಲಿ ಭೀಮಾ ನದಿ ತೀರದ ಕುಸುಮೂರ್ತಿ ಎಂಬ ಸ್ಥಳದಲ್ಲಿ ಶ್ರೀ ಕೃಷ್ಣದ್ವೈಪಾಯನರ ಬೃಂದಾವನವಿದೆ. ಅನಂತರ ಒಂದು ದಿನ ವೆಂಕಣ್ಣನನ್ನು ಕರೆದು, ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮನು ಸೀತೆಯನ್ನು ಹುಡುಕುತ್ತಾ ಬಂದು ಏಳು ಕ್ಷಣಗಳ ಕಾಲ ಕುಳಿತುಕೊಂಡು ಹೋಗಿದ್ದ ಮಾಧವಾರ ಹಳ್ಳದ ದಂಡೆಯ ಮೇಲಿರುವ ಆ ಕಪ್ಪು ಕಲ್ಲನ್ನು ತೋರಿಸಿದರು.
ಮತ್ತು ಅದರಿಂದ ಒಂದು ಬೃಂದಾವನವನ್ನು ನಿರ್ಮಿಸುವಂತೆ ಹೇಳಿದರು. ಮತ್ತು ಪರಿವಾರ ಸಹಿತ ಹತ್ತಾರು ತಿಂಗಳು ಸಂಚಾರ ಮಾಡಲು ಹೊರಟರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸಂಚಾರ ಇದು ಕೊನೆಯ ಸಂಚಾರವಾಗಿತ್ತು. ತಮ್ಮ ಪಾದಧೂಳಿಯಿಂದ ಭೂಮಿಯನ್ನು ಪವಿತ್ರಗೊಳಿಸುತ್ತಾ ಶಿಷ್ಯ ಸಮುದಾಯವನ್ನು ಮುದ್ರಾಧಾರಣೆ, ಗುರೂಪದೇಶ, ಶ್ರೀ ಮೂಲರಾಮನ ದರ್ಶನ, ತೀರ್ಥಪ್ರಸಾದ, ತತ್ವ ವಿಚಾರ ಮಂಥನ, ಪ್ರವಚನಾದಿಗಳಿಂದ ಅನುಗ್ರಹ ಮಾಡುತ್ತಾ ಇದ್ದರು. ರೋಗ ರುಜಿನ, ಮಾನಸಿಕ ಮತಿವಿಭ್ರಮಣೆ, ದಾರಿದ್ರ್ಯ, ಸಂತಾನಹೀನತೆ, ವಿದ್ಯಾಹೀನತೆ, ಭೂತ ಪ್ರೇತ ಬಾಧೆ, ವಿವಾಹ ಇತ್ಯಾದಿ ಸಮಸ್ತ ಕಷ್ಟಗಳಿಂದ ನೊಂದು ಬೆಂದು ಬಸವಳಿದು ದಾರಿ ಕಾಣದೆ ಪರಿತಪಿಸುವ ಸಮಸ್ತ ಜನರೂ ಶ್ರೀ ಗುರುಗಳನ್ನು ಸೇವಿಸುತ್ತಾ ಫಲಗಳನ್ನು ಹೊಂದಿ ಹರ್ಷಚಿತ್ತರಾಗುತ್ತಿದ್ದರು. ಶ್ರೀಗಳವರು ಶರಣಾಗತರಾಗಿ ಬಂದ ಭಕ್ತರಿಗೆ ಶ್ರೀ ಮೂಲರಾಮರ ತೀರ್ಥ, ಪಾದೋದಕ, ಹೈನಿಕ ಜಲ, ಮಂತ್ರಾಕ್ಷತೆಗಳನ್ನು ಪರಮಕರುಣೆಯಿಂದ ಅನುಗ್ರಹಿಸಿ ಅವರ ಸಮಸ್ತ ಕಷ್ಟಗಳನ್ನೂ ಪರಿಹಾರ ಮಾಡಿ ಸಲಹುತ್ತಿದ್ದರು. ಹೀಗೆ ಹತ್ತು ತಿಂಗಳು ಯಶಸ್ವಿ ಸಂಚಾರ ಮುಗಿಸಿ ಮಹಾಸಂಸ್ಥಾನದೊಡನೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ದಯಮಾಡಿಸಿದರು. ಈ ವಿಚಾರವನ್ನು ತಿಳಿದ ವೆಂಕಣ್ಣನು ತನಗೆ ಗುರುಗಳು ಒಪ್ಪಿಸಿದ್ದ ಸಮಸ್ತ ಕಾರ್ಯಗಳನ್ನು ಚೊಕ್ಕವಾಗಿ ನೆರವೇರಿಸಿ ಅವರಿಗೆ ಹರಿಕೆ ಮಾಡಿದನು. ಮರುದಿನ ಶ್ರೀಗಳವರಿಗೆ ತಾನು ನಿರ್ಮಾಣ ಮಾಡಿಸಿದ ಬೃಂದಾವನವನ್ನು ತೋರಿಸಿದಾಗ, ವೆಂಕಣ್ಣ, ತುಂಬ ಸುಂದರವಾಗಿದೆ. ಆದರೆ ಇದು ಮುಂದೆ ನಮ್ಮ ಪೀಠದಲ್ಲಿ ಬರುವ ವಾದೀಂದ್ರರಿಗೆ ಇರಲಿ. ಇನ್ನೊಂದು ಜಾಗ ತೋರಿಸುತ್ತೇವೆ, ಅಲ್ಲಿ ನಮಗಾಗಿ ವೃಂದಾವನ ಮಾಡಿಸು ಎಂದು ಅಪ್ಪಣೆ ಮಾಡಿದರು. ಹಿಂದೆ ಮಾಡಿದ್ದ ಪ್ರಾಣದೇವರಿಗೆ ಮತ್ತು ವೃಂದಾವನಕ್ಕೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಉಪಯೋಗಿಸಿದ್ದರು. ಶ್ರೀರಾಮನು ಕುಳಿತು ಹೋದ ಜಾಗದ ಕಲ್ಲುಗಳು ಚಿಕ್ಕ ಚಿಕ್ಕವು ಉಳಿದಿದ್ದವು. ಅವುಗಳಿಂದಲೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಅವರ ಈಗಿರುವ ಬೃಂದಾವನವನ್ನು ಚೆನ್ನಾಗಿ ವೆಂಕಣ್ಣನು ತಯಾರು ಮಾಡಿಸಿದನು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಜಗದ ಜನರ ದೃಷ್ಟಿಗೆ ಗೋಚರರಾಗಿ ಶ್ರೀಹರಿಯ ಸಂಕಲ್ಪದಂತೆ ಮಾಡಬೇಕಾದ ಕಾರ್ಯಗಳು ಮುಗಿದವು ಎಂಬುದನ್ನು ತಿಳಿದರು. ತಮ್ಮ ಅವತಾರದ ಕಾರ್ಯವನ್ನು ಸಮಾಪ್ತಗೊಳಿಸಲು ಸಂಕಲ್ಪಿಸಿದರು. ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತ ಒಂದು ವಿರೋಧಿಕೃತ್ ಸಂವತ್ಸರದ ಆಷಾಢ ಮಾಸದಲ್ಲಿ ಚಾತುರ್ಮಾಸದ ದಿನಗಳು ಪ್ರಾರಂಭವಾಗಿ ಶ್ರಾವಣ ಮಾಸ ಕೂಡ ಬಂತು. ಶ್ರಾವಣ ಬಹುಳ ದ್ವಿತೀಯ ದಿನ ಇಹಲೋಕದ ಕಾರ್ಯಗಳನ್ನೆಲ್ಲ ಪೂರೈಸಿ ಎಲ್ಲರ ಕಣ್ಣುಗಳಿಗೆ ಮರೆಯಾಗಿ ಬೃಂದಾವನ ಪ್ರವೇಶ ಮಾಡಲು ರಾಯರು ನಿರ್ಣಯಿಸಿದರು. ತಾವು ಇಲ್ಲದಿದ್ದಾಗ ಹೇಗೆ ನಡೆದುಕೊಳ್ಳಬೇಕೆಂದು ಎಲ್ಲರಿಗೂ ಉಪದೇಶ ಮಾಡಿದರು. ತಮ್ಮ ಇಷ್ಟ ಬಾಂಧವರನ್ನೆಲ್ಲ ಕರೆಸಿಕೊಂಡರು. ತಮ್ಮ ಪೂರ್ವಾಶ್ರಮದ ಅಣ್ಣನಾದ ಗುರುರಾಜಾಚಾರ್ಯರ ಮೊಮ್ಮಗನಾದ ವೆಂಕಣ್ಣಾಚಾರ್ಯನನ್ನೂ ಕೂಡ ಕರೆಸಿ, ಆತನು ವೈರಾಗ್ಯ ಸಂಪನ್ನನೂ ಮತ್ತು ಸರ್ವಶಾಸ್ತ್ರ ಕುಶಲನೂ ಆಗಿದ್ದ ಕಾರಣ ಅವನಿಗೆ ಯಾತ್ಯಾಶ್ರಮವನ್ನಿತ್ತು ಶ್ರೀ ಯೋಗೀಂದ್ರ ತೀರ್ಥರೆಂದು ಆಶ್ರಮನಾಮವನ್ನೂ ಕೊಟ್ಟರು. ತಮ್ಮಂತೆಯೇ ಯೋಗೀಂದ್ರ ತೀರ್ಥರನ್ನು ಸಹಾಯ ಸಹಕಾರಗಳನ್ನು ಸರ್ವರೂ ನೀಡಿರೆಂದು ಆದೇಶ ಮಾಡಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಶ್ರಾವಣ ಬಹುಳ ಬಿದಿಗೆಯಂದು ಸಶರೀರವಾಗಿ ವೃಂದಾವನ ಪ್ರವೇಶ ಮಾಡುವರೆಂಬ ವಿಷಯ ತಿಳಿದು ಈ ಅಭೂತಪೂರ್ವ ಘಟನೆಯನ್ನು ನೋಡಿ ಪಾವನರಾಗಲು ಶಿಷ್ಯರು, ಭಕ್ತರು, ಪಂಡಿತರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗುಂಪು ಗುಂಪಾಗಿ ಮಂತ್ರಾಲಯಕ್ಕೆ ಬಂದು ಸೇರಲಾರಂಭಿಸಿದರು. ಹೀಗೆ ಒಂದು ಜಾತ್ರೆಯೇ ಅಲ್ಲಿ ನೆರೆಯಿತು. ಸ್ನೇಹಿತರೆ, ಇದನ್ನು ಹೇಳ್ತಾ ಇರಬೇಕಾದ್ರೆ ನನಗೆ ನನಗೇ ಅರಿವಿಲ್ಲದ ರೀತಿ ಕಣ್ಣಲ್ಲಿ ನೀರು ಬರ್ತಾ ಇದೆ. ಮುಂದೆ ಹೇಗೆ ರಾಯರು ಬೃಂದಾವನ ಆಗ್ತಾರೆ, ಬೃಂದಾವನಸ್ಥರಾಗಿ ನಮ್ಮಂಥ ಜನಗಳನ್ನ ಹೇಗೆ ಅವರು ಆಶೀರ್ವಾದ ಮಾಡ್ತಾರೆ, ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. ಧನ್ಯವಾದಗಳು.